ಓಂ ಯಾ
पुष्पायाश्च पुष्पैः बृहस्पतिप्रसूतास्तानो मुञ्चन्तं हासः।
ಅಣ್ಣ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಃ ತವ ತೇನ ಮೇ ಸಫಲಾವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ
ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿರ್ಧ್ರುವಾದೇವಿರ್ಮತಿರ್ಮಮ. ಅನನ್ಯಾ ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಷಾರಂಭಕಾರ್ಯೇಷು ತ್ರಯಸ್ತ್ರಿಭುವನೇಶ್ವರಾः ದೇವಾ ದಿಶಂತು ನಃ ಸಿದ್ಧಿಂ ಬ್ರಹ್ಮೇಶಾನ ಜನಾರ್ದನ. ಸ್ಮೃತೆ ಸಕಲಕಲ್ಯಾಣಭಾಜनं ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ಭಜಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಮಮಂಗಲಂ. ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನೋ ಹರಿಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ವಕ್ರತುಂಡ ಮಹಾಕಾಯ
ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಶಾಂತಂ ಪದ್ಮಾಸನಸ್ಥಂ
ಶಶಿಧರಮುಕಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಪರಶುಮಭಯದಂ ದಕ್ಷಭಾಗೆ ವಹಂತಂ ನಾಗಂ ಪಾಶಂ ಚ ಘಂಟಾ ಪ್ರಳಯಕಂ ಚಾಂಕುಶಂ ವಾಮಭಾಗೆ ಸರ್ವಾಲಂಕಾರಯುಕ್ತಂ ಸ್ಫಟಿಕಮಣಿನಿಭಂ ಪಾರ್ವತೀಶಂ ನಮಾಮಿ.
ಹರಶಂಭೋ ಮಹಾದೇವ
ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ.
ಸರ್ವಮಂಗಲದಾತಾರೋ
ಪಾರ್ವತಿ ಪರಮೇಶ್ವರೋ ಗಣೇಶಸ್ಕಂದ ಸಂಯುಕ್ತೋ ವಂದೇ ವಾಂಛಿತಸಿದ್ಧಯೇ.
ನಮೋ ವ್ರಾತಪತಯೇ
ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶನೆ ಸುಖದಾಯ ಶ್ರೀವರದಮೂರ್ತಯೇ ನಮಃ.
ಗಜಾನನಂ ರಕ್ತಂ
ರಕ್ತೋಕ್ಷಂ ಚತುರ್ಭುಜಂ ಪಾಶಾಂಕುಶಧರಂ ಭಕ್ಷ್ಯಂ ದದಾನಂ ದಂತಮೇವ ಚ.
ಅಭೀಪ್ಸಾದಿಧ್ಯರ್ಥಂ
ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಜಿತೆ ತಸ್ಮೈ ಗಣಾಧಿಪತಯೇ ನಮಃ.
ಹರಶಂಭೋ ಮಹಾದೇವ
ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ.
ಮೃತ್ಯುಂಜಯ ನಮಸ್ತುಭ್ಯಂ
ಮೃತ್ಯುಂ ಹರನಮಾಮ್ಯಹಂ ಸರ್ವಮೃತ್ಯುವಿನಾಶಾಯ ಮೃತ್ಯುಂಜಯ ನಮೋ ನಮಃ.
ಸ್ನಿಗ್ಧಾರಾರವಿಸಾರಕಂ
ತಲಪರಂ ಸಿಂಹಾಸನಾಧ್ಯಾಸनं ಸ್ಫೂರ್ಜತ್ಪತ್ರಸುರಸುರಸುರಸುರಸುರಸುರಸುರಂ ನೀಲಕ್ಷೋಮಂ ಪ್ರವೀರಶ್ಯಾಮಂ ಪ್ರಭಾಸತ್ಯಕಸ್ಮಾಯಸ್ವಾಶ್ರಯಕಂ ಸ್ಮರೇತ್ ಆರ್ಯಕಂ.
ನೀಲಕ್ಷೋಮವದಂ ಪ್ರವೀಣಜಲಶ್ಯಾಮಂ ಪ್ರಭಾಸತ್ಯಕಸ್ಮಾಯಸ್ವಾಶ್ರಯಕಂ ಸುರಕ್ಷಕಲಾಕಲ್ಪಂ ಸ್ಮರೇತಾರ್ಯಕಂ. ಶಂಖಾದಿಶಾಪಜಲಭಿನ್ನಕರಾಂಜನೇತ್ರಾಂ ವಿಘ್ನೇತರಾಂ ಸಕಲಯಾ ವಿಲಸತ್ಕಿರೀಟಾಂ ಸಿಂಹಸ್ಥಿತಾಂ ಸುರತಾಂ ದುರ್ಗಾಂ ದುರ್ವಾನಿಭಾಂ ದುರಿತವರ್ಗಹರಾಂ ನಮಾಮಿ.
ಕಿರೀಟಾಂ ಸಿಂಹಸ್ಥಿತಾಂ ದುರ್ಗಾಂ ದುರ್ವಾನಿಭಾಂ ದುರಿತವರ್ಗಹರಾಂ ನಮಾಮಿ.
ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಗುಹಂ ಸದಾ ಶರಣಮಹಂ ಪ್ರಪದ್ಯೆ.
ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹनं ರುದ್ರಸ್ಯ ಶೂಲಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ.
ಅಘೋರಾಯ ನಮಸ್ತುಭ್ಯಂ ಘೋರಾಘೋರಭಯಂಕರ ಘೋರಮೃತ್ಯುವಿನಾಶಾಯ
ಘೋರಾಘೋರಭಯಂಕರ ವಿನಾಶಾಯ ಅಘೋರಾಯ ನಮೋ ನಮಃ.
ಅರಿಷ್ಟಾನಿ ಮನಃಶಂತೋ ದುರಿತಾನಿ ಭಯಾನಿ
ದುರಿತಾನಿ ಭಯಾನಿಕ ಶಾಂತಿರಶ್ಚಾಸು ಗ್ರಹಾಃ ಕುರ್ವಂತು ಮಂಗಲಂ.
ಆರೋಗ್ಯಂ ಪದ್ಮಬಂಧುರ್ವಿತರಸದಾಂ ಸಂಪದಂ
ಪದ್ಮಬಂಧುರ್ವಿತರಸುಜತಾಂ ಸಂಪದಂ ಚೇತರಶ್ಮಿರ್ಭೂಲಾಭಂ ಭೂಮಿಪುತ್ರಃ ಸಕಲಗುಣಯುತಾಂ ವಾಗ್ವಿಭೂತಿಂ ಚ ಸೌಮ್ಯಃ ಸೌಭಾಗ್ಯಂ ದೇವಮಂತ್ರಿ ರಿಪುವೈಷಮನಂ ಭಾರ್ಗವಃ ಶೌರ್ಯಮಾಕಿ ದೀರ್ಘಾಯುಸ್ಸಮಿಕೆ ವಿಪುಲತರೇಶ ಕೇತುರಾಚಂದ್ರತಾರಂ
ಸಕಲಗುಣಯುತಾಂ ವಾಗ್ವಿಭೂತಿಂ ಸೌಮ್ಯಃ ಸೌಭಾಗ್ಯಂ ದೇವಮಂತ್ರೇರವೈಷಮನಂ ಭಾರ್ಗವಶೌರ್ಯಮಾರ್ಗೈ ದೀರ್ಘಾಯುಷ್ಯಮಿಕೇತುರಾಜಂ ತತಾನಂ ತದೇಶಾನಿ ಗ್ರಹಾ ಕುರ್ವಂತು ಮಂಗಲಂ.
ಶಾಂತಿಲೋಂಚಾಸು ಗ್ರಹಾಃ ಕುರ್ವಂತು ಮಂಗಲಂ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ. ಗೌರೀಪದೇ ತೇಂಘ್ರಿಯುಗಂ ಸ್ಮರಾಮಿ.
ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ದಿವ್ಯ ಸನ್ನಿಧಾನ ಅಲ್ಲ, ಇಡೀ ಕುಂಬಳೆ ಸೀಮೆಗೆ ಸಂಬಂಧಪಟ್ಟಂತಹ ಮಹಾಕ್ಷೇತ್ರ. ಎಲ್ಲ ಭಗವದ್ಭಕ್ತರು ದೇವರನ್ನ ನಂಬಿ ಧನ್ಯರಾಗ್ತಾ ಇದ್ದಾರೆ. ಉದ್ಭವವಾಗಿರತಕ್ಕಂತಹ ಸನ್ನಿಧಾನ ಮದನಂತೇಶ್ವರ ಮತ್ತು ಸಿದ್ಧಿವಿನಾಯಕ. ಅದರ ಜೊತೆಗೆ ಎಲ್ಲ ಪರಿವಾರ ದೇವರುಗಳು ಆ ಕಡೆಯಿಂದ ಕಾಶಿ ವಿಶ್ವನಾಥ, ಹಂಸರೂಪಿ ಸದಾಶಿವ ಕಾಶಿ ವಿಶ್ವನಾಥ ದೇವರು, ಅಲ್ಲಿ ಶಾಸ್ತ್ರ ಸುಬ್ರಹ್ಮಣ್ಯ ದೇವರು, ಅದೇ ರೀತಿ ದುರ್ಗಾದೇವಿ, ಹೊರಗಡೆಯಿಂದ ಕ್ಷೇತ್ರ ರಕ್ಷಕರಾಗಿರತಕ್ಕಂತಹ ನಮ್ಮ ವೀರಭದ್ರ ಸ್ವಾಮಿ, ಹೀಗೆ ಸಪರಿವಾರದಾಗಿರತಕ್ಕಂತಹ ಮದನಂತೇಶ್ವರ ಸಿದ್ಧಿವಿನಾಯಕ ಇಬ್ಬರು ಕೂಡ ನಮ್ಮ ಕಲ್ಪವೃಕ್ಷ ಕಾಮಧೇನು ಒಳಗಿನಿಂದ ಎರಡು ಸನ್ನಿಧಾನಗಳು ಮದನಂತೇಶ್ವರ ಸಿದ್ಧಿವಿನಾಯಕ ಅವರು ನಮ್ಮ ಭಕ್ತರ ಭಕ್ತಿಗೆ ಒಲಿದು ಎಲ್ಲ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಾ ಇದ್ದಾರೆ. ಅವರ ದೇವಸ್ಥಾನವನ್ನು ಎಲ್ಲ ಭಕ್ತರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಅದರ ಜೀರ್ಣೋದ್ಧಾರ ಆಗಿದೆ. ಭಾಸ್ಕರ ಭಟ್ರು ಬರ್ತಾರೆ, ಒಳ್ಳೆ ರೀತಿಯಲ್ಲಿ ಅದರ ಜೀರ್ಣೋದ್ಧಾರಗಳು ಅಲ್ವ, ಸಮಗ್ರವಾಗಿರತಕ್ಕಂತಹ ಜೀರ್ಣೋದ್ಧಾರ ಪ್ರಕ್ರಿಯೆ ನಡೆದಿದೆ ಎಲ್ಲ ಕಡೆಯಲ್ಲಿ. ದೇವರ ವಿಶೇಷವಾಗಿ ಮೂರು ಮಾಡುಗಳು ಅಲ್ವ, ತಾಮ್ರದ ಹೊದಿಕೆ ಹೊಸತ್ತಾಗಿ ಮಾಡಿ ದೇವರಿಗೆ ದೇವಾಲಯವೇ ಹೊಸತ್ತಾಗಿ ಅಲ್ವ, ಎಲ್ಲ ಒಂದು ಪ್ರಾಕಾರ ಎಲ್ಲ ನಿರ್ಮಾಣ ಮಾಡಿ ದೇವರಿಗೆ ಸುವರ್ಣ ಶಿಖರ ಅಲ್ವ, ಸುವರ್ಣ ಶಿಖರ ಪ್ರತಿಷ್ಠೆಯಾಗಿ ದೇವರಿಗೆ ಸುವರ್ಣ ಕಲಶದಿಂದ ಬ್ರಹ್ಮಕಲಶೋತ್ಸವ ಎಲ್ಲ ದೇವರಿಗೆ ಅರ್ಪಣೆಯಾಗಿ, ಅದರ ಜೊತೆಗೆ ಎಲ್ಲ ಪರಿವಾರ ದೇವರ ಗುಡಿಗಳಿಗೂ ಕೂಡ ಎಲ್ಲ ಮೇಲ್ಛಾವಣಿಗಳೆಲ್ಲ ಬಹಳ ಚೆನ್ನಾಗಿ ಅಲ್ವಾ, ತಾಮ್ರದ ಎಲ್ಲ ಆಗಿ ಗುಡಿಗಳನ್ನು ಕೂಡ ಎಲ್ಲೆಲ್ಲಿ ಏನೇನು ನ್ಯೂನತೆಗಳುಂಟು ಅಲ್ಲ, ಜೀರ್ಣತೆಗಳುಂಟು ಅದೆಲ್ಲ ಸರಿಪಡಿಸಿ, ಅದು ನೆಲ ಇರ್ಬೋದು ಅಲ್ವಾ, ಮಾಡಿರ್ಬೋದು, ಹೊರ ಪ್ರಾಂಗಣ ಇರ್ಬೋದು, ಗಣಪತಿ ದೇವರ ಎದುರು ಬಹಳ ಭವ್ಯವಾದಂತಹ ಅಲ್ವಾ ಗೋಪುರದ ನಿರ್ಮಾಣ, ಅದರ ಜೊತೆಗೆ ಇಡೀ ದೇವಸ್ಥಾನಕ್ಕೆ ದೊಡ್ಡದಾಗಿರತಕ್ಕಂತಹ ರಾಜಗೋಪುರದ ನಿರ್ಮಾಣ ಆಗಿ ದೇವರ ಕ್ಷೇತ್ರ ಮಧೂರು ಕ್ಷೇತ್ರ ಸಮಗ್ರ ನವೀಕರಣವನ್ನು ಕಂಡಿದೆ ಅಲ್ವಾ. ಅದಕ್ಕೆಲ್ಲ ಭಕ್ತರು ತಮ್ಮ ತನುಮನ ಧನ ಕಾಯೇನ ವಾಚ ಮನಸ್ಸ ದೇವರ ಸೇವೆಯನ್ನು ಸಲ್ಲಿಸಿದ್ದಾರೆ. ಮೊದಲಿಗೆ ದೇವಸ್ಥಾನದ ಕೆಲಸ ಪ್ರಾರಂಭ ಮಾಡುವಾಗ ಮೊದಲಿಗೆ ಅನುಜ್ಞಾ ಕಲಶ, ಎಲ್ಲ ಕೆಲಸ ಆಗಿ ದೇವರಿಗೆ ಬ್ರಹ್ಮ ಕಲಶ, ಮತ್ತೆ ಮತ್ತೊಮ್ಮೆ ಪೂರ್ಣತೆಗೋಸ್ಕರ ದೃಢ ಕಲಶ, ಅಲ್ಲ ದೃಢ ಕಲಶ ಅಂತ ಹೇಳಿಕೊಂಡು ಮೂರು ಕಲಶಗಳು. ಆ ಮೂರು ಕಲಶಗಳ ಆದಾಗ ಪೂರ್ಣ ಆಯಿತು ಅಂತ ಲೆಕ್ಕ. ಹಾಗೆ ದೇವರಿಗೆ ಹೊಸ ಅಷ್ಟಬಂಧವನ್ನು ಹಾಕಿ ದೇವರಿಗೆ ಬ್ರಹ್ಮ ಕಲಶ ಮಾಡಿ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಮಧೂರು ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯಿಂದ ಅರ್ಪಣೆ ಇದೆ. ಎಲ್ಲ ಪರಿವಾರ ದೇವರು ಪುನಃ ಪ್ರತಿಷ್ಠಿತರಾಗಿ ಅವರು ಕೂಡ ಎಲ್ಲ ಹೊಸ ಅಷ್ಟಬಂಧದಲ್ಲಿ ಕೂತ್ಕೊಂಡಿದ್ದಾರೆ. ಅಂತ ಹೊಸ ಅಷ್ಟಬಂಧ ಹಾಕಿದ ನಂತರ, ಅಷ್ಟಬಂಧ ದೃಢ ಆದ ನಂತರ ಮತ್ತೆ ದೇವರಿಗೆ ಕಲಶವನ್ನು ಮಾಡಬೇಕು ಅಂತ ಹೇಳಿಕೊಂಡು ದೃಢ ಕಲಶ ವಿಧಾನವನ್ನೆಲ್ಲ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಸ್ಥಾಪಿತಸ್ಯ ಅಷ್ಟಬಂಧಸ್ಯ ಲಕ್ಷಣಂಚ ಮಯೋಚ್ಯತೆ. ಆ ಅಷ್ಟಬಂಧ ಹಾಕಿದ ನಂತರ ಮಾಸಂ ವಾ ಮಂಡಲಂ ವಾಥ ತ್ರಿಮಾಸಂ ಪಂಚಮಾಸಕಂ ಸಪ್ತಮೇ ನವಮೇ ವಾಸೆ ವತ್ಸರಾಂತ ಮಥಾಪಿ ವಾ ಅಂತ ಹೇಳ್ಕೊಂಡು ಅದು ಅಷ್ಟಬಂಧ ಗಟ್ಟಿಯಾದ ನಂತರ ಒಂದು ತಿಂಗಳಲ್ಲಿಯೂ ಮಾಡಬಹುದಂತೆ, ಮಂಡಲ 48 ದಿವಸದಲ್ಲಿಯೂ ಮಾಡ್ಬೋದು, ತ್ರಿಮಾಸಂ 3 ತಿಂಗಳ ಒಳಗಡೆಯೂ ಮಾಡ್ಬೋದು, ಪಂಚಮಾಸಕಂ 5 ತಿಂಗಳ ಒಳಗಡೆಯೂ ಮಾಡಬಹುದು, ಸಪ್ತಮೇ ನವಮೇ ಮಾಸೆ 7-9 ಮಾಸದಲ್ಲಿ ಮಾಡ್ಬೋದು, ವತ್ಸರ ಅಂತ ಮತಾಪಿ ಅಂತ ಒಂದು ವರ್ಷದ ಒಳಗೆ ಸಮಯವನ್ನು ಕೊಡ್ತಾರೆ. ವತ್ಸರ ಅಂತ ಮತಾಪಿ ಅಂದರೆ ಅದರಲ್ಲಿ ಎರಡು ಉದ್ದೇಶ, ಒಂದು ಅಷ್ಟಬಂಧ ಗಟ್ಟಿಯಾಗಬೇಕು ಒಂದು, ಇನ್ನೊಂದು ಜೀರ್ಣೋದ್ಧಾರ ಕೆಲಸಗಳು ಏನಾದರೂ ಬಾಕಿ ಇದ್ದರೆ ಆ ಬಾಕಿಯನ್ನೆಲ್ಲ ಪೂರ್ಣಗೊಳಿಸಿಕೊಂಡು ದೃಢ ಕಲಶ ಮಾಡುವುದು ಅಂತ ಅಭಿಪ್ರಾಯ. ಈಗ ನಮ್ಮ ಕೆಲವು ದೇವಸ್ಥಾನಗಳಲ್ಲೆಲ್ಲ ಬ್ರಹ್ಮಕಲಶ ಹಾಕಿ ಕೆಲವು 3 ತಿಂಗಳ ನಂತರ 4 ತಿಂಗಳ ನಂತರವೂ ದೃಢ ಕಲಶ ಆದದ್ದುಂಟು. ಯಾಕೆ ಕೇಳಿದ್ರೆ ಏನಾದರೂ ಜೀರ್ಣೋದ್ಧಾರ ಕೆಲಸಗಳು ಬಾಕಿ ಇದ್ದರೆ ಅದು ಮತ್ತೆ ಅಗಿಯುವುದು ಮಾಡಲಿಕ್ಕಿಲ್ಲ ಅಂತ ಲೆಕ್ಕ. ಅದರ ಒಳಗಡೆ ಎಲ್ಲ ಪೂರ್ಣ ಆಗಿ ಅಲ್ಲೆಲ್ಲ ನೆಲಕ್ಕೆ ಕಲ್ಲ ಹಾಕುವುದೇನಿದ್ರು ಅಥವಾ ಇದೆಲ್ಲ ಅದೆಲ್ಲ ಮುಗಿಬೇಕು ಅಂತ ಲೆಕ್ಕ. ಆದ್ದರಿಂದ ಇನ್ನೊಮ್ಮೆ ದೃಢ ಕಲಶ ಮಾಡಿಬಿಟ್ಟು ಮತ್ತೆ ಪುನಃ ದೇವರು ಅಲ್ಲಿ ಕೆಲಸ ಮಾಡಲಿಕ್ಕಿಲ್ಲ ಅಂತ. ಅದರ ಜೊತೆಗೆ ಕೆಲವೊಂದು ಕಡೆಯಲ್ಲಿ ಅಷ್ಟಬಂಧವೂ ಕೂಡ ಗಟ್ಟಿಯಾಗಲಿಕ್ಕೆ ಸ್ವಲ್ಪ ಹೆಚ್ಚು ಸಮಯವನ್ನು ತೆಗೆದುಕೊಳ್ತದೆ. ಒಂದು 48 ದಿವಸದಲ್ಲಿ ಅಷ್ಟಬಂಧ ಗಟ್ಟಿ ಆಗುವುದಿಲ್ಲ. ಅಷ್ಟಬಂಧ ಗಟ್ಟಿ ಆಗುವವರೆಗೆ ಕಾಯಬೇಕು ಅಂತ ಶಾಸ್ತ್ರಕಾರರ ಅಭಿಪ್ರಾಯ. ಈ ಎರಡು ದೃಷ್ಟಿ ಇಟ್ಟುಕೊಂಡು ದೃಢ ಕಲಶ ಅಂದರೆ ದೇವರನ್ನು ಮತ್ತೆ ಗಟ್ಟಿ ಮಾಡೋದು ಅಂತ ಲೆಕ್ಕ, ದೃಢ ಮಾಡೋದು ಅಂತ ಲೆಕ್ಕ. ಅದು 2 ಗಂಟೆ ಹಾಕಿದ ಹಾಗೆ ಅಲ್ವಾ, ನಾವು 2 ಗಂಟೆ ಹಾಕಿ ಕಟ್ಟಿದರೆ ಅದು ಬಿಚ್ಚಲಿಕ್ಕೆ ಬರುವುದಿಲ್ಲ. ಹಾಗೆ ಒಂದು ದೊಡ್ಡ ಗಂಟು ನಾವು ಮೊನ್ನೆ ಬ್ರಹ್ಮಕಲಶಕ್ಕೆ ಹಾಕಿ ಆಗಿದೆ, ಇನ್ನೊಂದು ಗಂಟು ಅದರ ಮೇಲೆ ದೃಢ ಕಲಶ ಅಂತ 2 ಗಂಟೆ ಹಾಕಿಬಿಟ್ರೆ ಮತ್ತೆ ಅದನ್ನು ತೆಗಿಲಿಕ್ಕೆ ದುರ್ಬದ್ಧಂ ಸುಬದ್ಧಂ ಭವತಿ ಅಂತ ಸಂಸ್ಕೃತದಲ್ಲಿ ಮಾಡ್ತೀವಿ. ದುರ್ಬದ್ಧಂ ಸುಬದ್ಧಂ ಭವತಿ, 2 ಗಂಟೆ ಆಗಿದೆ ಮತ್ತೆ ಗಟ್ಟಿ, ಮತ್ತೆ ಅದು ತೆಗಿಲಿಕ್ಕೆ ಆಗುವುದಿಲ್ಲ. ಆ ರೀತಿ ದೇವರನ್ನ ಗಟ್ಟಿ ಮಾಡತಕ್ಕಂಥ ಪ್ರಕ್ರಿಯೆ. ಅದಕ್ಕೋಸ್ಕರ ಎಲ್ಲ ಗಟ್ಟಿಯಾಗಿರಬೇಕು, ಒಳಗಿನಿಂದ ಆರಂಭಿಸಿ ಹೊರಗಿನವರೆಗೆ. ಮತ್ತೆ ಏನಾದರೂ ಬಾಕಿ ಅಂತ ಇರಬಾರ್ದಂತೆ. ಆ ಬಾಕಿ ಕೆಲಸಗಳನ್ನೆಲ್ಲ ಪೂರ್ಣಗೊಳಿಸಿಕೊಂಡು ದೇವರಿಗೆ ದೃಢ ಕಲಶವನ್ನು ಮಾಡಬೇಕು ಅಂತ ಹೇಳ್ಕೊಂಡು ಶಾಸ್ತ್ರದಲ್ಲಿ ಹೇಳ್ತಾರೆ. ಅಂತಹ ದೃಢ ಕಲಶದ ವಿಧಿಯನ್ನ ನಮಗೆ ಕುಮಾರ ಆಗಮದಲ್ಲಿ, ಸ್ಕಂದನ ಆಗಮದಲ್ಲಿ ಷಣ್ಮುಖನನ್ನು ಕುರಿತು ಹೇಳುವ ಮಾತುಗಳೆಲ್ಲ ಬರ್ತದೆ. ಎಲ್ಲಿವರೆಗೆ ಅಷ್ಟಬಂಧ ಗಟ್ಟಿ ಆಗ್ತದೋ ಆ ನಂತರ ಅದಕ್ಕೋಸ್ಕರ ಇಷ್ಟು ಸಮಯ ಕೊಟ್ಟದ್ದು, ಅಲ್ಲಿವರೆಗೆ ಅಂತ ಸಮಯ ಕೊಟ್ಟ. ಆದ್ದರಿಂದಾಗಿ ಅದರಲ್ಲಿ 48 ಎಂಬುದು ಒಂದು ಗಡು ಅಷ್ಟೇ, ಮಂಡಲ ಅಂತ ಅದೊಂದು ಗಡು ಅಂತ, ಅದಕ್ಕೆ ಆಗಬೇಕು ಅಂತಲ್ಲ, ಅದು ಮತ್ತೆ ಮುಂದೆ ಮುಂದಿನ ದಿನಗಳನ್ನು ಹೇಳಿದ್ದಾರೆ. ಯಾವ ದೃಢತರಂ ಬಂಧಂ ತಾವತ್ತಂ ನಾಭಿಷೇಚಯೇತ, ಎಲ್ಲಿವರೆಗೆ ಅಷ್ಟಬಂಧ ಗಟ್ಟಿ ಆಗ್ತದೆ ಅಲ್ಲಿವರೆಗೆ ಪೂರ್ಣ ರೀತಿಯ ಅಭಿಷೇಕಗಳು ತಿಕ್ಕಿ ತೊಳೆಯುವಂಥದ್ದೆಲ್ಲ ಇಲ್ಲ ಅಂತ ಅಭಿಪ್ರಾಯ. ಆದ್ರಿಂದಾಗಿ ಬೇರೆ ಬೇರೆ ರೀತಿಯ ಅಭಿಷೇಕಗಳನ್ನಲ್ಲಿ ಮಾಡಲಿಕ್ಕೆ ಆಗದೇ ಇರುವುದರಿಂದಾಗಿ ಒಂದು ದೃಢ ಕಲಶ ಎಷ್ಟು ಮಾಡಬೇಕು ಕೇಳಿದರೆ, ದಿನಸಂಖ್ಯಾ ಕ್ರಮೇಣೈವ ಕಲಶಂ ಕಾರಯೇ ಸುದೀಹಿ ಅಂತ, ಮಧ್ಯದಲ್ಲಿ ಎಷ್ಟು ದಿವಸಗಳನ್ನು ಬಿಟ್ಟಿದ್ದೀರೋ ಅಷ್ಟು ಕಲಶ ಮಾಡಬೇಕು ಅಂತ. ಈಗ 48 ದಿವಸ ಬಿಟ್ಟರೆ 49 ಕಲಶ, ಈಗ 3 ತಿಂಗಳು ಬಿಟ್ಟರೆ 90 ಕಲಶ ಮಾಡಬೇಕು. ಹಾಗೆ ದಿನಸಂಖ್ಯಾ ಕ್ರಮೇಣೈವ ಕಲಶಂ ಕಾರಯಿಸಿ, ಒಂದೊಂದು ದಿವಸಕ್ಕೆ ಒಂದೊಂದು ಕಲಶದ ಹಾಗೆ ಮಾಡಿ ದೇವರಿಗೆ ಅಭಿಷೇಕ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಅದರಿಂದಾಗಿ ನಮ್ಮಲ್ಲಿ 48 ದಿನ ಸ್ವಲ್ಪ ಹೆಚ್ಚಾಗಿದೆ.
ಆದರೂ ಕೂಡ ನಾಳೆ 109 ಕಲಶವೇ ಮಾಡ್ತಾ ಉಂಟು ದೇವರಿಗೆ. ಆ ದೃಢ ಕಲಶದ ಲೆಕ್ಕದಲ್ಲಿ 109 ಕಲಶ, 109 ದಿವಸ ಆಗಲಿಲ್ಲ, ಆದರೂ ಪೂರ್ಣವಾಗಿ ಯಾವುದೇ ಲೋಪಗಳು ಬೇಡ ಅಂತ ದೃಷ್ಟಿಯಿಂದ ಪರಿಪೂರ್ಣವಾಗಿ ದೇವರಿಗೆ ನಾಳೆ 109 ಕಲಶ ಮಾಡಿ ದೃಢ ಕಲಶ, 49 ಕಲಶ ಅಲ್ಲ, 109 ಕಲಶಗಳ ಅಭಿಷೇಕ ಮಾಡಿ, ಮೊನ್ನೆ ಸಹಸ್ರ ಕಲಶ ಮಾಡಿ ಬ್ರಹ್ಮ ಕಲಶ ಆಗಿದೆ. ನಾಳೆ 109 ಕಲಶಗಳ ಮೂಲಕ ದೇವರಿಗೆ ದೃಢ ಕಲಶದ ಅಭಿಷೇಕ ಆಗ್ತದೆ. ಕಲಶಗಳಲ್ಲಿ 9 ವಿಧಿ ಉಂಟು. ಅಧಮ ಅಧಮ, ಅಧಮ ಮಧ್ಯಮ, ಅಧಮೋತ್ತಮ, ಮಧ್ಯಮ ಅಧಮ, ಮಧ್ಯಮ ಮಧ್ಯಮ, ಮಧ್ಯಮೋತ್ತಮ, ಉತ್ತಮ ಅಧಮ, ಉತ್ತಮ ಮಧ್ಯಮ, ಉತ್ತಮೋತ್ತಮ ಅಂತ. 1001 ಕಲಶ ಅಂದ್ರೆ ಉತ್ತಮೋತ್ತಮ ಅಂತ. 109 ಕಲಶ ಅಂದ್ರೆ 25, 49, 109 ಅಂತ. ಅಧಮ ಅಧಮ, ಅಧಮ ಮಧ್ಯಮ, ಅಧಮೋತ್ತಮ ಅಂತ. ಅಧಮೋತ್ತಮ ವರ್ಗದಲ್ಲಿ ಅದು ಉತ್ತಮವೇ. ನಾಳೆ 109 ಕಲಶ ಅದು ಅಧಮೋತ್ತಮ. ಮೊನ್ನೆ 1001 ಮಾಡಿದ್ದು ಅದು ಉತ್ತಮೋತ್ತಮ. ಹಾಗೆ ಅಧಮೋತ್ತಮದ ಲೆಕ್ಕದಲ್ಲಿ ದೇವರಿಗೆ ನಾಳೆ ಕಲಶಾಭಿಷೇಕ ಮಾಡಿ ಅವರ ಸಾನ್ನಿಧ್ಯ ಪರಿಪೂರ್ಣಕ್ಕೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ಉಂಟು. ಅಂತ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಇದರಲ್ಲಿ ಬಹಳ ಶಾಂತಿ ಹೋಮ, ಪ್ರಾಯಶ್ಚಿತ್ತ ಹೋಮಗಳನ್ನೆಲ್ಲ ಮಾಡಬೇಕು, ದೇವರಿಗೆ ದೀಪವನ್ನೆಲ್ಲ ಹಚ್ಚಿ ಪೂಜೆಯನ್ನೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು ಅದರ ವಿಧಾನಗಳು ಸ್ವಲ್ಪ ವಿಸ್ತಾರವಾಗಿ ಹೇಳಿದ್ದಾರೆ. ಅಂದರೆ ನಮ್ಮಲ್ಲಿಯೂ ನಮ್ಮ ಮಹಾಕ್ಷೇತ್ರದಲ್ಲಿ, ಮಧೂರು ಕ್ಷೇತ್ರದಲ್ಲಿ ಕೂಡ ಇವತ್ತಿನ ದಿವಸದಲ್ಲಿ ಸಪ್ತಶುದ್ಧಿ, ಪ್ರಾಸಾದ ಶುದ್ಧಿ, ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಪೂಜೆ, ವಾಸ್ತು ಬಲಿ ಇಂಥ ಜಾಗವನ್ನೆಲ್ಲ ಮತ್ತೆ ಶುದ್ಧ ಮಾಡಲಿಕ್ಕೆ, ಏನಾದರೂ ಅಶುದ್ಧಿಗಳು ಬಂದದ್ದಿದ್ರೆ ಅದೆಲ್ಲ ನಿವಾರಣೆ ಆಗಲಿಕ್ಕೋಸ್ಕರ ಮತ್ತೆ ವಾಸ್ತು ಪೂಜೆ, ವಾಸ್ತು ಬಲಿ ಎಲ್ಲ ಇವತ್ತು ದಿವಸದಲ್ಲಿ ಮಾಡಿಕೊಂಡು, ಪ್ರಾಕಾರ ಬಲಿ, ಸುತ್ತ ಬಲಿ ಎಲ್ಲ ಮಾಡಿಕೊಂಡು ನಾಳೆಯ ದಿವಸದಲ್ಲಿ ದೇವರ ಆರ್ದ್ರಾ ನಕ್ಷತ್ರ, ಆರ್ದ್ರಾ ನಕ್ಷತ್ರ ಅಂದ್ರೆ ಅದು ಈಶ್ವರ ದೇವರದ್ದೇ ನಕ್ಷತ್ರ. ಅಂದಾಗ ಈಶ್ವರ ದೇವರೇ ಹುಟ್ಟಿ ಬಂದ ನಕ್ಷತ್ರ, ಅವತಾರವಾದ ನಕ್ಷತ್ರ ಅಂತ ಲೆಕ್ಕ. ಅದು ಆರ್ದ್ರಾ ನಕ್ಷತ್ರಕ್ಕೆ ಈಶ್ವರ ದೇವರೇ ದೇವತೆಯಾಗಿದ್ದಾರೆ. ಅಂದಾಗ ಆರ್ದ್ರಾ ನಕ್ಷತ್ರ ದಿವಸ ಅಭಿಷೇಕ ಮಾಡಿದರೆ ದೇವರ ವಿಶೇಷ ಸನ್ನಿಧಾನ ದೇವರದ್ದು ಬರ್ತದೆ ಅಂತ ಅಭಿಪ್ರಾಯ. ಅಂತಹ ಆರ್ದ್ರಾ ನಕ್ಷತ್ರ ದಿವಸ ದೇವರಿಗೆ ಶಾಂತಿ ಹೋಮ, ಪ್ರಾಯಶ್ಚಿತ್ತ ಹೋಮಗಳು, ಯಾವುದಾದ್ರೂ ನ್ಯೂನಾತಿರಿಕ್ತ ದೋಷಗಳೆಲ್ಲ ಬಂದಿದ್ದಿದ್ರೆ ಇಲ್ಲಿಯವರೆಗೆ ಜೀರ್ಣ ಬ್ರಹ್ಮಕಲಶ ಆಗಿ 48 ದಿವಸಗಳ ಅವಧಿಯಲ್ಲಿಯೂ ಕೂಡ ಏನಾದರೂ ನ್ಯೂನತೆಗಳೆಲ್ಲ ಬಂದದ್ದಿದ್ರೆ ಅದೆಲ್ಲ ನಿವಾರಣೆಗೆ ಶಾಂತಿ ಹೋಮ, ಪ್ರಾಯಶ್ಚಿತ್ತ ಹೋಮ, 12 ಕಾಯಿ ಅಷ್ಟದ್ರವ್ಯ ಗಣಹೋಮ, ಅದರ ಜೊತೆಗೆ 109 ಕಲಶ, ಕಲಶಕ್ಕೆ ನವ ಪ್ರಧಾನ ಹೋಮ ಅಂತ ಮೂಲ ಮಂತ್ರದಿಂದ ಹೋಮವನ್ನು ಮಾಡಲಿಕ್ಕುಂಟು. ಅದರ ಜೊತೆಗೆ ನಮ್ಮ ಪರಿವಾರ ದೊಡ್ಡದಿದ್ದಾರೆ, ಈಶ್ವರನ ಪರಿವಾರ ಎಲ್ಲ ಇಲ್ಲಿದ್ದಾರೆ ಅಲ್ವಾ? ಪಾರ್ವತಿ, ಗಣಪತಿ, ಸ್ಕಂದ, ಶಾಸ್ತ್ರ ಎಲ್ಲ ಸರ್ವಮಂಗಲದಾತಾರು ಪಾರ್ವತಿ ಪರಮೇಶ್ವರ ಗಣೇಶ ಸ್ಕಂದ ಸಂಯುಕ್ತ ಒಂದೇ ವಾಂಛಿತ ಸಿದ್ಧೆ ಅಂತ ಹೇಳಿದಾಗ ಆ ಶ್ಲೋಕದಲ್ಲಿರುವ ಶಿವ ಪರಿವಾರ ಎಲ್ಲ ನಮ್ಮ ಮಧೂರು ಕ್ಷೇತ್ರದಲ್ಲಿ ಸನ್ನಿಹಿತರಾಗಿದ್ದಾರೆ. ಅಂತ ಎಲ್ಲ ಪರಿವಾರ ದೇವರಿಗೂ, ಹೆಚ್ಚಿನ ದೇವರಿಗೆಲ್ಲ ಅಷ್ಟಬಂಧ ಆಗಿದೆ. ಅದರಿಂದಾಗಿ ಅವರಿಗೂ ಕೂಡ ಎಲ್ಲ ನವಕಲಶ ಪ್ರಧಾನ ಹೋಮ ಮಾಡಿ ನಾಳೆ ಅಭಿಷೇಕ ಮಾಡಲಿಕ್ಕುಂಟು. ನವಕಲಶ ಅಭಿಷೇಕ ಎಲ್ಲ ದೇವರುಗಳಿಗೂ ಕೂಡ, ವೀರಭದ್ರನಿಗೂ ನವಕಲಶಾಭಿಷೇಕ ಮಾಡಿ ಪೂಜೆಯನ್ನು ಮಾಡುವಂಥದ್ದಿದೆ. ಅಂತಹ ಶಾಂತಿ, ಪ್ರಾಯಶ್ಚಿತ್ತ, ಪ್ರಧಾನ ಗಣಹೋಮ ಎಲ್ಲ ಸಹಿತವಾಗಿ ದೇವರಿಗೆ ಆಗತಕ್ಕಂತಹ ದೃಢಕಲಶಾಭಿಷೇಕ ನಾಳೆ 11:50 ಅಂತ ಮುಹೂರ್ತ, ಸಿಂಹಲಗ್ನ ಅಲ್ಲ ಬರೆದು ಕೊಟ್ಟಿದ್ದೇನೆ ಕಾಣ್ತದೆ. ಸಿಂಹಲಗ್ನದ ಸುಮುಹೂರ್ತದಲ್ಲಿ, ಸಿಂಹಲಗ್ನ ಅಂದ್ರೆ ಈಶ್ವರನದ್ದೇ ಲಗ್ನ, ಸಿಂಹಾಸನದ ಲಗ್ನ. ಹಾಗೆ ಸಿಂಹಲಗ್ನದ ವೃಷಭಾಂಶ ಅಂತ ನೋಡಿದ್ದೀನಿ. 11:50ಕ್ಕೆ ಸಿಂಹಲಗ್ನದ ವೃಷಭಾಂಶದಲ್ಲಿ ದೇವರಿಗೆ ಅಭಿಷೇಕವನ್ನು ಮಾಡುವಂಥದ್ದು ಎಲ್ಲ ಪೂರ್ಣ ಆಗಬೇಕು ಅಲ್ವ. ದೃಢಕಲಶದಿಂದ ಏನು ಕೇಳಿದ್ರೆ ಪರಿಪೂರ್ಣತೆಯ ಒಂದು ಸಂಕೇತ ದೃಢಕಲಶ ಅಂತ ಒಂದು. ಇವೇನು ಜೀರ್ಣೋದ್ಧಾರ ಬ್ರಹ್ಮಕಲಶ ಸಮಿತಿಯವರೆಲ್ಲ ಎಷ್ಟೋ ವರ್ಷಗಳ ತಪಸ್ಸು ನೀವು ಅಲ್ಲ, ನಿಮ್ಮ ವೈಯಕ್ತಿಕ ಕೆಲಸಗಳನ್ನೆಲ್ಲ ಬದಿಗಿಟ್ಟು ದೇವರ ಸೇವೆಗೋಸ್ಕರ ಅಲ್ವ ಬಹಳಷ್ಟು ಶ್ರಮ ವಹಿಸಿಕೊಂಡು ಅನುಜ್ಞಾ ಕಲಶದಿಂದ ಪ್ರಾರಂಭ ಮಾಡಿದ್ದೀರಿ ಅಲ್ವ. ಅನುಜ್ಞಾ ಕಲಶದಿಂದ ಪ್ರಾರಂಭ ಮಾಡಿದ್ದು ಮಧ್ಯದಲ್ಲಿ ಬ್ರಹ್ಮಕಲಶ, ನಾಳೆ ಮಂಗಲ ಆಗತಕ್ಕದ್ದು ದೃಢಕಲಶ, ಮಂಗಲ ದೃಢಕಲಶ ಆಗಿ ನಾಳೆ ಒಂದು ಸಣ್ಣ ಮಂತ್ರಾಕ್ಷತೆ ಆಗಲಿಕ್ಕೆ ಉಂಟು. ಮಂತ್ರಾಕ್ಷತೆ ಆಗಿ ಪರಿಪೂರ್ಣ ಅಂತ ಲೆಕ್ಕ, ಮಂತ್ರಾಕ್ಷತೆ ಆಗಿ ದೇವರಿಗೆ ಅದನ್ನು ಅರ್ಪಣೆ ಮಾಡಲಿಕ್ಕೆ ಅಂತ ಎಲ್ಲ ಇವತ್ತಿನಿಂದ ನಾಳೆವರೆಗೆ ಆಗತಕ್ಕಂಥ ಎಲ್ಲ ಕೆಲಸಗಳು ಅದನ್ನೆಲ್ಲ ದೇವರು ಸಂಪೂರ್ಣ ಸನ್ನಿಧಾನಕ್ಕೆ ಸ್ವೀಕಾರ ಮಾಡಬೇಕು. ಎಲ್ಲ ಭಕ್ತರ ಜನರ ಪರವಾಗಿ ಅಲ್ವ, ಎಲ್ಲ ಭಕ್ತರು ಮಹಾಭಕ್ತ ಜನತೆ ಉಂಟು ನಮ್ಮ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಊರಿನಲ್ಲಿ, ಪರವೂರಿನಲ್ಲಿ, ದೇಶದಲ್ಲಿ, ವಿದೇಶದಲ್ಲೆಲ್ಲ ಇದ್ದಾರೆ. ಅವರೆಲ್ಲರಿಗೂ ಕೂಡ ಎಲ್ಲರೂ ಕಪ್ಪ ಕಾಣಿಕೆ ಅರ್ಪಣೆ ಮಾಡಿದ್ದಾರೆ. ಜೀರ್ಣೋದ್ಧಾರಕ್ಕೆ, ಬ್ರಹ್ಮಕಲಶಕ್ಕೆ, ರಜತ ಕಲಶಗಳನ್ನು ಎಲ್ಲ, ಅನ್ನದಾನಕ್ಕೆ ಎಲ್ಲ ದೊಡ್ಡ ದೊಡ್ಡ ಸೇವೆಯನ್ನೆಲ್ಲ ಕೊಟ್ಟವರಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲ ದೊಡ್ಡ ದೊಡ್ಡ ಸೇವೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅದರ ಪುಣ್ಯಾಂಶ ಸೇರಬೇಕು ಅಲ್ವ. ಪುಣ್ಯಾಂಶ ಎಲ್ಲರಿಗೂ ದೇವರ ಅನುಗ್ರಹ ರೂಪವಾದಂತಹ ಪುಣ್ಯಾಂಶ ಸೇರಬೇಕು. ಆ ರೀತಿಯಲ್ಲಿ ಆ ಮಾಡತಕ್ಕಂತಹ ಸತ್ಕರ್ಮದ ಸಫಲಾವಾಪ್ತಿ, ದೃಢ ಕಲಶದ ಸಂಪೂರ್ಣ ಫಲವನ್ನು ದೇವರ ಅನುಗ್ರಹ ಮಾಡಿ ಎಲ್ಲ ದೃಢ ಆಯಿತು, ಎಲ್ಲ ಪೂರ್ಣ ಆಯಿತು ಎಂಬಂತಹ ಮಾತು ಅಲ್ವಾ ದೇವರು ನಡೆಸಿಕೊಡ್ಬೇಕು. ಅಲ್ಲಿಂದ ಅನುಗ್ರಹ ನಿರಂತರ ಬರಬೇಕು. ಇಲ್ಲಿ ಯಾರ್ಯಾರು ಬಂದು ಅಡ್ಡ ಬೀಳ್ತಾರೋ ಅವರಿಗೆಲ್ಲ ಕಷ್ಟ ಪರಿಹಾರ, ಇಷ್ಟಾರ್ಥ ಸಿದ್ಧಿಯಾಗಬೇಕು. ಒಂದು ಉದಯಾಸ್ತಮಾನ ಪೂಜೆ ಕೊಟ್ಟರೆ ಸಾಕು ಅಲ್ವಾ, ಗಣಪತಿ ದೇವರು ಸುಪ್ರಸನ್ನರಾಗಿ ಅನುಗ್ರಹಿಸ್ತಾರೆ. ಆ ರೀತಿಯ ಕಾರ್ಮಿಕ ನಮ್ಮ ಮಧೂರು ಕ್ಷೇತ್ರಕ್ಕೆ ಉಂಟು. ಅದನ್ನು ದೇವರು ಇನ್ನಷ್ಟು ಬೆಳಗಿಸಬೇಕು ಅಲ್ವಾ. ಎಲ್ಲರೂ ಬರುವುದಕ್ಕೋಸ್ಕರ ಅಲ್ಲ, ಉದಯಾಸ್ತಮಾನ ಪೂಜೆ ಕೊಟ್ಟು ಯಾವುದೇ ಮಂಗಳ ಕೆಲಸ ಇರಲಿ, ಯಾವುದೇ ಕಷ್ಟ ಇರಲಿ, ಯಾವುದೇ ಸಮಸ್ಯೆಗಳಿರಲಿ, ಯಾವುದೇ ಇಷ್ಟಾರ್ಥ ಸಿದ್ಧಿ ಇರಲಿ, ಇಲ್ಲಿ ಬಂದು ಪ್ರಾರ್ಥನೆ ಅಪ್ಪ ಕೊಟ್ಟು ಬಿಟ್ಟರೆ ದೇವರು ಅನುಗ್ರಹಿಸ್ತಾರೆ. ದೇವರಿಗೆ ರುದ್ರಾಭಿಷೇಕ ಕೊಟ್ಟು ಬಿಟ್ಟರೆ ಅನುಗ್ರಹಿಸ್ತಾರೆ. ಆ ರೀತಿಯಲ್ಲಿ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರು ಅನುಗ್ರಹ ಮಾಡಿ ನಡೆಸಬೇಕು. ಕ್ಷೇತ್ರದ ಕೀರ್ತಿಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಮೇಲಕ್ಕೆ ಏರಿಸಬೇಕು. ಇಲ್ಲಿ ಬಂದ ಜನಸಾಗರ ಅಲ್ವಾ, ಮೊನ್ನೆ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆಯ ಸಮಯದಲ್ಲಿ ಬಂದ ಜನಸಾಗರ ಅದು ತೋರಿಸ್ತದೆ ಯಾ ದೇವರ ಶಕ್ತಿ ಎಷ್ಟುಂಟು, ಜನತಾ ಸನ್ನಿಧಾನದ ಸಾನ್ನಿಧ್ಯಮಿತಿ ಕಕ್ಷತೆ. ಯಾಕೆ ಕೇಳಿದ್ರೆ ಗಂಗಾ ಪ್ರವಾಹ, ಗಂಗಾ ಪ್ರವಾಹಕ್ಕೆ ಎಷ್ಟು ಜನ ಬಂದು ಸ್ನಾನ ಮಾಡಿದರೂ ಅವರ ಪಾಪವನ್ನು ಕಳೆದು ಅನುಗ್ರಹಿಸುವ ಶಕ್ತಿ ಉಂಟು. ಅದೇ ರೀತಿ ನಮ್ಮ ಮದನಂತೇಶ್ವರ ಸಿದ್ಧಿವಿನಾಯಕರಿಗೂ ಕೂಡ ಹಾಗೆ ಸಹಸ್ರ ಸಹಸ್ರ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಭಕ್ತರ ಅಡ್ಡ ಬಿದ್ದರೂ ಕೂಡ ಅಲ್ಲಿಂದ ಅನುಗ್ರಹ ಪ್ರವಾಹ ಬಂದು ದೇವರು ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ಮೊನ್ನೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ನಡೆದಿದೆ ಅಲ್ವಾ. ನಭೂತೋ ಎಂಬಂತೆ ದೇವರು ನಡೆಸಿಕೊಟ್ಟಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ಧಾರ್ಮಿಕ ಕೆಲಸಗಳು, ಹೊರಗಡೆಯಿಂದ ಅನ್ನದಾನ ಅಲ್ವಾ, ಅನ್ನ ಸಂತರ್ಪಣೆ ಬಹಳ ಪ್ರಸಿದ್ಧಿಯಾಗಿದೆ. ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ದೇವರು ಗಣ್ಯರು, ಸಂತರು, ಸಜ್ಜನರು ಎಲ್ಲ ಬಂದಿದ್ದಾರೆ ಅಲ್ವಾ. ಎಲ್ಲ ಸ್ವಾಮಿಗಳು, ಬೇರೆ ಬೇರೆ ಮಠದ ಶ್ರೀಗಳು, ಯಾವುದು ಭಜನೆ, ನಿರಂತರ ಭಜನೆ ಅಲ್ವಾ. ಭಜನೆ ಅದು ಯಾವುದು ಈಗಲೂ ಕಿವಿಗೆ ಕೇಳ್ತಾರೆ ಭಜನೆ. ಭಜನಾ ಸೇವೆಯ ಮೂಲಕ ದೇವರಿಗೆ ಅರ್ಪಣೆಯಾಗಿದೆ, ವೈಭವೋಪೇತವಾಗಿ ಅರ್ಪಣೆಯಾಗಿದೆ. ಹೊರೆ ಕಾಣಿಕೆ ಎಲ್ಲ ಬಹಳಷ್ಟು ವಿಜೃಂಭಣೆಯಿಂದ ಬಂದಿದೆ. ಹೊರೆ ಕಾಣಿಕೆ ಎಲ್ಲ ರಜತ ಕಲಶ ನಾವು ಎಣಿಸಿದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೊಟ್ಟಿದ್ದಾರೆ. ಅದೆಲ್ಲ ದೇವರಿಗೆ ಅರ್ಪಣೆಯಾಗಿ ಅಲ್ಲಿಂದ ದೇವರು ಇಷ್ಟಾರ್ಥ ಸಿದ್ಧಿ ಮಾಡಿ ನಡೆಸಿಕೊಡಬೇಕು. ಕುಂಬಳೆ ಸೀಮೆ ಇದಕ್ಕೆ ಅಡೂರು, ಕಾವು, ಕಣಿಯಾರ, ಅದ ಎರಡು ಶಿವಕ್ಷೇತ್ರ, ಎರಡು ವಿಷ್ಣು ಕ್ಷೇತ್ರ, ಅಡೂರು, ಮಧೂರು, ಕಾವು, ಕಣಿಯಾರ, ಆ ನಾಲ್ಕು, ಅದು ಇಲ್ಲಿಯ ಸೀಮೆಗೆ ನಾಲ್ಕು ಕ್ಷೇತ್ರ.
ರಥದ ಚಕ್ರ ಇದ್ದ ಹಾಗೆ ಅದು ಎಲ್ಲ ಸೀಮೆಯ ಎಲ್ಲ ಭಕ್ತರನ್ನು ಅನುಗ್ರಹಿಸಿ ನಡೆಸಿಕೊಳ್ಳುತ್ತದೆ. ಅದೇ ರೀತಿಯಾಗಿ ಮಾಯಿಪಾಡಿ ರಾಜರಾಜೇಶ್ವರಿ, ಇದು ಮೂಲಸ್ಥಾನವಾಗಿ ಮಾಯಿಪಾಡಿ ಅರಸರ ರಾಜರಾಜೇಶ್ವರಿ ದೇವಿ ಅವಳು ಕೂಡ ಅನುಗ್ರಹ ಮಾಡಿ ಮಾಡುವ ಎಲ್ಲ ಸತ್ಕರ್ಮದ ಫಲವನ್ನು ಅನುಗ್ರಹಿಸಬೇಕು, ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿದಾಗ ಎಲ್ಲ ಭಕ್ತರಿಗೆ ಇಷ್ಟಾರ್ಥ ಸಿದ್ಧಿಯಾಗುವ ಹಾಗೆ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರೂ ಸುಖಿಗಳಾಗಲಿ, ಎಲ್ಲರೂ ರೋಗರಹಿತರಾಗಲಿ, ಎಲ್ಲರೂ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಯನ್ನು ಪಡೆಯಲಿ. ಯಾರೂ ದುಃಖವನ್ನು ಪಡುವುದು ಬೇಡ, ಯಾರಿಗೂ ದುಃಖ ಆಗುವುದು ಬೇಡ. ಎಲ್ಲರಿಗೂ ದೇವರು ಅವರವರ ಮನಸ್ಸಿನ ಸದಭೀಷ್ಟವನ್ನು ಸಿದ್ಧಿ ಮಾಡಿ, ಅಲ್ವಾ, ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ ಉತ್ತರೋತ್ತರ ಸಮೃದ್ಧಿಯನ್ನು ಮಾಡಿ ನಡೆಸಲಿ. ಇವತ್ತು ಮತ್ತು ನಾಳೆ ಆಗತಕ್ಕಂತಹ ಮದರಂತೇಶ್ವರ ಮಧೂರು ಮದರಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ದೃಢ ಕಲಶದ ಸಂಪೂರ್ಣ ಫಲವನ್ನು ಅನುಗ್ರಹಿಸಿ ನಡೆಸಿಕೊಡಬೇಕು ಅಂತೇಳಿ ಶ್ರದ್ಧಾಭಕ್ತಿಯಿಂದ ಸಪರಿವಾರ ಮದರಂತೇಶ್ವರ ಸಿದ್ಧಿವಿನಾಯಕ ದೇವ ಸನ್ನಿಧಾನದಲ್ಲಿ, ಅದೇ ರೀತಿ ಈ ಸೀಮೆಗೆ ಸಂಬಂಧಪಟ್ಟಂತಹ ಎಲ್ಲ ದೈವದೇವರು ಗುರು ಹಿರಿಯರ ಸನ್ನಿಧಾನದಲ್ಲಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಇಷ್ಟ ದೇವತಾಭ್ಯೋ ನಮಃ,
ದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ.
ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಪಾರ್ವತೀಪತೆ ಹರ ಹರ.